ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ಶನಿವಾರ 6/12/2025, ಶ್ರೀ ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯನ ಹಿಮವಂತ ಋತು, ಮಾರ್ಗಶಿರ ಬಹುಳ ದ್ವಿತೀಯ ಶನಿವಾರ 6/12/2025. ಈ ದಿನ ವಿಶೇಷ ಏನಪ್ಪ ಅಂದರೆ, ಬುಧನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು. ವಾರ ಬಂದು ಶನಿವಾರ, ತಿಥಿ ಬಂದು ದ್ವಿತೀಯ, ನಕ್ಷತ್ರ ಬಂದು ಮೃಗಶಿರ, ಯೋಗ ಬಂದು ಸಾಧ್ಯ ಉಪರಿ ಶುಭ, ಕರ್ಣ ಬಂದು ತೈತಲೆ. ಇದು ಈ ದಿನದ ಪಂಚಾಂಗ. ಅಲ್ಲಿಂದ ಆಚೆಗೆ ಬಂದಾಗ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಮೇಷರಾಶಿಯವರಿಗೆ ನೋಡಿ, ಮೇಷರಾಶಿಯವರಿಗೆ ಸ್ನೇಹಿತರಿಂದ ಹಾಗೂ ಆತ್ಮೀಯರಿಂದ ಶುಭ ಕಾರ್ಯಗಳಿಗೆ ಆಹ್ವಾನ ಸಿಕ್ಕತ್ತೆ. ನೂತನ ವ್ಯಕ್ತಿಗಳ ಪರಿಚಯ ಆಗ್ತದೆ, ಅದರಿಂದ ನಿಮಗೆ ಶುಭಕರವಾಗ್ತದೆ. ಈ ಕೃಷಿ ಉಪಕರಣಗಳು ಹಾಗೂ ಜೈವಿಕ ಗೊಬ್ಬರಗಳು ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ದಿನ ನೀವು ನವಗ್ರಹ ಧ್ಯಾನ ಮಾಡಿ. ಮೇಷರಾಶಿಯವರು 9 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಆತ್ಮೀಯರೇ ವೃಷಭ ರಾಶಿಗೆ ಬಂದಾಗ ಇಲ್ಲೇನಪ್ಪ ಅಂದರೆ ಅನಾರೋಗ್ಯ ಸಂಬಂಧದಿಂದ ಕೆಲಸಗಳಲ್ಲಿ ಅಲ್ಪ ಪ್ರಗತಿ, ಕಾರ್ಮಿಕರಿಂದ ಶುಭ ಕಾರ್ಯಗಳಿಗೆ ಪ್ರೇರಣೆ, ಎಲ್ಲ ರೀತಿಯ ರೈತರಿಗೆ ಶುಭಕರವಾಗಿರ್ತಕ್ಕಂಥ ಸುದ್ದಿಗಳು ಬರ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭಕರವಾದ ದಿನ. ಈ ರೇಷ್ಮೆ ಕೃಷಿ ಸಲಕರಣೆಗಳು ಮಾಡ್ತಾರಲ್ಲ, ಅವರಿಗೆ ಉತ್ತಮವಾದ ವ್ಯಾಪಾರ ಆಗುತ್ತೆ. ಸೂರ್ಯ ಭಗವಾನನ್ನು ಧ್ಯಾನಿಸಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದರೆ ಆದ್ಮೇಲೆ ನೂತನ ವ್ಯಾಪಾರ ವ್ಯವಹಾರಗಳ ಚಿಂತನೆ. ಅದೇ ರೀತಿಯಲ್ಲಿ ಈ ರಬ್ಬರ್ ಪ್ಲಾಂಟೇಶನ್ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಅದಲ್ಲದೆ ಈ ಕಾಫಿ ತೋಟಗಳನ್ನ ನೋಡ್ಕೊಳ್ತಕ್ಕಂಥವ್ರಿಗೂ ಸಹ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ ಮಿಥುನ ರಾಶಿಯವರಿಗೆ. ಅದಲ್ಲದೆ ವಿದೇಶದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮತ್ತು ನೌಕರರಿಗೆ ಒಳ್ಳೆಯ ದಿನ. ಅದರಿಂದ ಕುಟುಂಬಕ್ಕೆ ಶುಭವಾದ ವಾರ್ತೆ ಬರ್ತದೆ. ಈ ಕಾಫಿ ಪೌಡರ್ ಮಾಡ್ತಾರೆ ನೋಡಿ ಅಂಗಡಿಗಳು, ಅವ್ರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಡ್ರೈ ಫ್ರೂಟ್ಸ್ ಮಾರೋರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಪಾರ್ವತಿ ಸಹಿತ ಪರಮೇಶ್ವರನ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ವೃಥಾ ಖರ್ಚುಗಳು, ಕಡಿಮೆ ಹಣದ ಒಳಹರಿವು, ದೈನಿಕ ಸೇವೆಗಳ ಆಸಕ್ತಿ, ರೇಷ್ಮೆ ಬೆಳೆಗಾರರಿಗೆ ಹೆಚ್ಚಿನ ಒತ್ತಡ, ಹೈನುಗಾರರಿಗೆ ಶುಭ. ಈ ಹಾಲಿನ ಉತ್ಪನ್ನ ಯಾರು ಮಾಡ್ತಾರೆ, ಹಾಲು, ಮೊಸರು, ತುಪ್ಪ, ಈ ಪೇಡ ಎಲ್ಲ ಮಾಡ್ತಾರೆ, ಕೋವಾ ಮಾಡ್ತಾರೆ ನೋಡಿ, ಅವರಿಗೆ ಒಳ್ಳೆಯ ದಿನ. ನೀವು ಸಾಯೀಶ್ವರ ಮಹೇ ಸತ್ಯದೇವಾಗಿದೆ ಮಹೇ ತನ್ನ ಸರ್ವ ಪ್ರಚೋದನೆ ಅಂತೇಳಿ ಸತ್ಯಸಾಯಿ ಭಗವಂತನ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಚಿತ್ರವರ್ಣ ಅಂದರೆ ಬಗೆ ಬಗೆಯ ಬಟ್ಟೆಗಳು, ಬಗೆ ಕಲರ್ ಕಲರ್ ಆಗಿರ್ತಕ್ಕಂಥ ಬಟ್ಟೆಗಳು ನಿಮಗೆ ಶುಭ ಅಂತ ಕೊಡ್ತದೆ. ಅದೇ ರೀತಿಯಲ್ಲಿ ಸಿಂಹರಾಶಿಯವರಿಗೆ ನೋಡಿ, ಈ ಸಿಂಹರಾಶಿಯವರಿಗೆ ಕೌಟುಂಬಿಕ ವ್ಯವಹಾರಗಳಲ್ಲಿ ಲಾಭ, ತರಕಾರಿ ಹೂವು ಬೆಳೆಗಾರರಿಗೆ ಆದಾಯದಲ್ಲಿ ಪ್ರಗತಿ, ಮಕ್ಕಳಿಂದ ಶುಭ ಸುದ್ದಿ, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದಾಗ್ತದೆ. ಈ ತರಕಾರಿ ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆಯದಾಗ್ತದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುಸ್ಮರಣೆ ಮಾಡುವ ಮತ್ತು ಅದೃಷ್ಟ ಸಂಖ್ಯೆ ಪಶ್ಚಿಮ ಅದೃಷ್ಟ ದಿಕ್ಕು ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಸಿಂಹದಿಂದ ಕನ್ಯಾಗೆ ಬಂದಾಗ ಆದಾಯದಲ್ಲಿ ಹೆಚ್ಚಳ, ಉದ್ಯೋಗ ಕ್ಷೇತ್ರದಲ್ಲಿ ಗೌರವ, ಜೇನು ಸಾಕಣೆ, ಹೈನುಗಾರಿಕೆಯಲ್ಲಿ ಶುಭ, ಕಟ್ಟಡ ಕಾರ್ಮಿಕರಿಗೆ ಶುಭ ಫಲ. ಅದೇ ರೀತಿಯಲ್ಲಿ ಈ ದಳ್ಳಾಳಿ ವ್ಯಾಪಾರಸ್ಥರಿಗೆ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ಈ ಕಾಂಟ್ರಾಕ್ಟ್ಸ್ ಇರ್ತಾರೆ, ಈ ಕಟ್ಟಡಗಳೆಲ್ಲ ಕಾಂಟ್ರಾಕ್ಟ್ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಕಾಂಟ್ರಾಕ್ಟರ್ಸ್ ಇರ್ತಾರೆ, ಗುತ್ತಿಗೆದಾರ, ಅವರಿಗೆಲ್ಲ ಶುಭ ಇವತ್ತು. ಈ ಕಟ್ಟಡ ಸಲಕರಣೆ ಮಾಡ್ತಕ್ಕಂಥವ್ರು ಯಾವುದು ಸಿಮೆಂಟು, ಇಟ್ಟಿಗೆ, ಗ್ರಾನೈಟು, ಈ ವುಡ್ಡು ಇವೆಲ್ಲ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ನೀವು ಸಹ ಸಾಯೀಶ್ವರನ ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆರ್ಥಿಕ ವ್ಯವಹಾರಗಳಲ್ಲಿ ವ್ಯತ್ಯಯ, ಧನಹಾನಿ, ಮಾನಸಿಕವಾಗಿ ಬಹಳ ಗೊಂದಲ, ಏನು ಮಾಡೋದಪ್ಪ ಏನು ಬಿಡೋದಪ್ಪ ಅಂತಕ್ಕಂಥ ಗೊಂದಲ ಇರ್ತದೆ. ಆಯಿತು, ಅಲ್ಲದೆ ಎಲ್ಲ ಕ್ಷೇತ್ರದಲ್ಲಿ ಕಿರಿಕಿರಿ ಇರ್ತದೆ. ವೃತ್ತಿಪರ ವ್ಯಾಪಾರಗಳಿಗೆ ನಷ್ಟ ಆಗ್ತದೆ. ಈ ಕಬ್ಬು, ಭತ್ತ, ತಂಬಾಕು ಬೆಳೆಗಾರರಿಗೆ ಹೊಸ ಮಾರ್ಗದರ್ಶನ ಸಿಗ್ತದೆ. ಹಾಲು, ಮೊಸರು, ತುಪ್ಪ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಶನೀಶ್ವರನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆದ್ಮೇಲೆ ಕುಟುಂಬದಲ್ಲಿ ಹಲವು ಭಿನ್ನಾಭಿಪ್ರಾಯಗಳಿಂದ ಮಾನಸಿಕವಾಗಿರ್ತಕ್ಕಂಥ ಕಿರಿಕಿರಿ, ತಾಳ್ಮೆಯಿಂದ ಇರೋದು ಶ್ರೇಷ್ಠ. ನೀವೆಷ್ಟು ತಾಳ್ಮೆಯಿಂದ ಇದ್ರೆ ನಿಮಗೆ ಅಷ್ಟು ಒಳ್ಳೇದಾಗ್ತದೆ. ಕಲಹಗಳ ನಿವಾರಣೆ ಆಗ್ತದೆ. ಮೌನಂ ಕಲಹಂ ನಾಸ್ತಿ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ಮಧ್ಯಮ ವರ್ಗದ ಪ್ರಗತಿ ಇರ್ತಕ್ಕಂತೆ. ಈ ಪ್ಲಾಂಟೇಶನ್ ಕಾರ್ಮಿಕರಿಗಿಂತ ಶುಭ ದಿನವಾಗಿರ್ತದೆ. ಈ ವೈದ್ಯ ವೃತ್ತಿ ಮಾಡ್ತಾರೆ ನೋಡಿ ಡಾಕ್ಟ್ರು, ಆ ಡಾಕ್ಟ್ರುಗಳಿಗೆಲ್ಲ ಸಹ ಒಳ್ಳೆಯ ಪ್ರಾಕ್ಟೀಸ್ ಆಗುತ್ತೆ. ನೀವು ರಾಹು ಅಂದರೆ ಸರ್ಪದೇವತೆಯನ್ನು ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಮುಂದಕ್ಕೆ ಬಂದು ಧನುಸ್ ರಾಶಿಯವರಿಗೆ ನೋಡಿ, ಧನುಸ್ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ದಿನ ಬಹಳ ಶುಭಕರವಾಗಿ ದಿನವೇನೋ ಇರ್ತದೆ. ಆದರೆ ಎಲ್ಲ ರೀತಿಯ ಕಾರ್ಯಗಳಲ್ಲಿ ತೊಂದರೆ ಆಗ್ತದೆ, ನಿಧಾನ ಆಗ್ತದೆ. ಇದ್ದಕ್ಕಿದ್ದಂಗೆ ಸಮಸ್ಯೆಗಳು ಬರ್ತದೆ, ಆ ಸಮಸ್ಯೆಗಳಿಗೆ ಸಾಲ್ಯೂಷನು ಸಿಗ್ತದೆ. ಈ ಶುಂಠಿ ಬೆಳ್ಳುಳ್ಳಿ ಬೆಳೆಗಾರರಿಗೆ ಸ್ವಲ್ಪ ಅಲ್ಪ ಲಾಭ ಸಿಗ್ತದೆ. ಯಾಕಂದರೆ ಇವರಿಗೆಲ್ಲ ಎಷ್ಟು ದಿನ ಒಂದು ಬೆಂಬಲ ಬೆಲೆ ಇಲ್ಲದೆ ಬಹಳ ತೊಂದರೆ ಪಡ್ತಾಯಿದ್ರು. ಇವಾಗ ಇವರಿಗೆ ಮಾರ್ಕೆಟಲ್ಲಿ ಸ್ವಲ್ಪ ಇವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ತರಕಾರಿ, ಹಣ್ಣು, ಹೂವು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದಾಯ ಮೂಲದಲ್ಲಿ ಹೆಚ್ಚಳ, ಆರೋಗ್ಯದಲ್ಲಿ ಸ್ಥಿರತೆ, ಆಯಿತಾ? ಸಮಸ್ಯೆಗಳಿಗೆ ಉತ್ತರಗಳು ದೊರೆಯುತ್ತದೆ. ಹೈನುಗಾರಿಕೆ, ರೇಷ್ಮೆ ಕೃಷಿಕರಿಗೆ ಶುಭ. ಈ ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾಂಟ್ರಾಕ್ಟರ್ಗಳಿಗೆ, ಕೃಷಿ ಕಾರ್ಮಿಕರಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ಚೀನಿವಾರ, ಕುಂಬಾರ, ಕಮ್ಮಾರ, ಸಮಗಾರ, ಈ ಪ್ರೊಫೆಷನ್ಸ್ ಇರ್ತಾರೆ ನೋಡಿ, ಅವರಿಗೆಲ್ಲ ಒಳ್ಳೆಯ ದಿನ ಆಗಿರ್ತದೆ. ಗುರುಸ್ಮರಣೆ ಮಾಡಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ಗುರುಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಆದ್ಮೇಲೆ ಕುಂಭರಾಶಿಗೆ ಬರೋಣ. ಕುಂಭರಾಶಿಗೆ ಬಂದಾಗ ದೂರದ ಪ್ರಯಾಣದಿಂದ ಲಾಭ, ಹಳೆಯ ಸಾಲಗಳಿಂದ ಅಲ್ಪ ಮುಕ್ತಿ, ಕಟ್ಟಡ ಕಾರ್ಮಿಕರಿಗೆ ಶುಭ, ವೈದ್ಯ ಸಹಾಯಕರಿರ್ತಾರೆ ನೋಡಿ, ನರ್ಸುಗಳು, ಮೇಲ್ ನರ್ಸುಗಳು, ಈ ರಕ್ತ ಟೆಸ್ಟ್ ಮಾಡ್ತಕ್ಕಂಥವ್ರು, ಅವ್ರಿಗೆಲ್ಲ ಒಳ್ಳೆ ದಿನ. ಸ್ವೋದ್ಯೋಗಿಗಳಿಗೆ ಶುಭ ದಿನ. ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗಂತೂ ಬಹಳ ಒಳ್ಳೆ ದಿನ ಆಗಿರ್ತದೆ. ಈ ಡಾಕ್ಟರ್ಗಳಿಗೆ, ಈ ಮೆಡಿಕಲ್ ಸ್ಟೋರ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ, ವ್ಯಾಪಾರ ಆಗ್ತದೆ. ನವಗ್ರಹ ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಬಿಳಿಯು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕಡಿಮೆ ಆದಾಯ, ಹೆಚ್ಚಿನ ಖರ್ಚು, ವೃತ್ತಿಪರರಿಗೆ ಮಂದ ಪ್ರಗತಿ, ನೂತನ ಬಂಡವಾಳ ಹೂಡಲು ಶುಭಕರವಲ್ಲದ ದಿನ. ಹೂವು, ಹಣ್ಣು, ತರಕಾರಿ ಬೆಳೆಗಾರರಿಗೆ ಉತ್ತಮ ಮಾರ್ಗದರ್ಶನ ಸಿಗ್ತದೆ. ಈ ವಕೀಲರು ಇರ್ತಾರೆ ನೋಡಿ, ಈ ಸ್ಟಾಂಪೆಂಡರ್ಗಳಿರ್ತಾರೆ ನೋಡಿ, ಪತ್ರ ಬರಹಗಾರರು, ಅವರಿಗೆಲ್ಲ ಬಹಳ ಒಳ್ಳೆಯ ದಿನ. ಗುರುಸ್ಮರಣೆ ಮಾಡಿ. 7 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಆತ್ಮೀಯರೇ, ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಇದಾಗಿರುತ್ತೆ. ಆತ್ಮೀಯರಿಗೆ ಈ ದಿನ ನಿಮಗೆಲ್ರಿಗೂ ಆ ಶನೀಶ್ವರನು, ನವಗ್ರಹಗಳು ಉತ್ತಮ ಸ್ಥಾನದಲ್ಲಿದ್ದು ಒಳ್ಳೆಯ ಫಲಗಳನ್ನು ಕೊಡಲಿ ಅಂತೇಳಿ ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತೇಳಿ ನಮೋ ನಮಃ ಅಂತೇಳಿ ಅವರು ಧ್ಯಾನ ಮಾಡ್ತಾ ಈ ದಿನದ ಕಾರ್ಯಕ್ರಮವನ್ನು ಇಲ್ಲಿಗೆ ಬರ್ತಫ್ ಮಾಡ್ತಾ ಇದ್ದೀವಿ. ಆತ್ಮರೇ, ನಮ್ಮ ಒಂದು ಚಾನೆಲ್ಗೆ ನೀವೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಲ್ಲದೆ ನಿಮಗೇನಾದರೂ ಅನುಮಾನಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ಅದಕ್ಕೆ ಸೂಕ್ತವಾದ ಸಲಹೆಗಳನ್ನು, ವಿವರಣೆಗಳನ್ನು, ಸಮಾಧಾನಗಳನ್ನು ಕೊಡ್ತೀವಿ ಅಂತೇಳಿ ಈ ದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.